ಕಾರ್ ಹತ್ತಬೇಕಾದ್ರೂ ಒಡೆಕೆ ಬಂದು ನಾನು ಹತ್ತಲ್ಲ, ಹತ್ತಲ್ಲ, ನಾನು ಸಾಯ್ಸಕ್ ಬರ್ತೀಯ ನೀನು, ಹತ್ತಲ್ಲ ನಾನು.
ಸಾವಿರ
ಯಾವೂರು?
ನಮಸ್ಕಾರ.
ಇರ್ಲಿ ಇರ್ಲಿ ತಾತ, ಬನ್ನಿ.
ಬಂಗಾರಪೇಟೆ. ಹಾಂ ಹಾಂ
ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ. ಮಕ್ಕಳ ಮನೆ ಕಳ್ಸಿದ್ರೆ ಹೋಗ್ತೀರಾ?
ಸರ್, ಕರ್ಕೊಳ್ಳಲ್ಲ,
ಕರ್ಕೊಳಲ್ವಾ? ಯಾಕೆ
ನಿಂತ್ಕೊಳ್ಳೋಕ್ಕಾಗಲ್ಲ ಸರ್.
ನಿಂತ್ಕೊಳಕ್ಕಾಗಲ್ವಾ? ಬನ್ನಿ, ನಾನು ಹಿಡ್ಕೊಂತೀನಿ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ಇವರಿಗೆ ಇಬ್ರು ಹೆಣ್ಮಕ್ಳಿದ್ದಾರೆ, ಒಬ್ರು ಗಂಡ್ಮಗ ಇದ್ದಾನೆ. ಆದ್ರೂ ಕೊನೆಗಾಲದಲ್ಲಿ ಅವ್ರ ಬಾಯಿಗೆ ನೀರ್ ಬಿಡಕ್ ಯಾರೂ ಗತಿ ಇಲ್ಲ ಅಂತ ಬಹಳ ಅಳ್ತಾ ಇದಾರೆ, ಗೋಳಾಡ್ತಾ ಇದಾರೆ. ಸೊ ಬಹಳ ನೋವಾಗುತ್ತೆ, ತುಂಬಾ ಕ್ರಿಟಿಕಲ್ ಕಂಡೀಷನ್, ತುಂಬಾ ಫೈನಲ್ ಕಂಡೀಷನ್ ಅಲ್ಲಿ ಇದಾರೆ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಅವ್ರ ಮಕ್ಳು ನಿಜವಾಗ್ಲೂ ಇವ್ರನ್ನ ಯಾಕೆ ನೋಡ್ಕೊಂತ ಇಲ್ವಾ ಅದ್ ನನಗೆ ಗೊತ್ತಿಲ್ಲ. ಬಟ್ ಅವ್ರ ಬಾಯಿಂದ ಬರ್ತಾ ಇರ್ತಕ್ಕಂಥ ಮಾತು, ಆ ನನ್ಗೆ ಇಬ್ರು ಹೆಣ್ಮಕ್ಳಿದ್ರು ಕೂಡ ನೋಡ್ಕೊಂತ ಇಲ್ಲ, ಗಂಡು ಮಕ್ಳಿದ್ರು ಕೂಡ ನೋಡ್ಕೊಂತ ಇಲ್ಲ ಅಂತ. ಸೊ ಯಾಕೆ ಏನು ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ. ದಯವಿಟ್ಟು ಬನ್ನಿ ನೋಡೋಣ. ಇವರು ಆ ಕೋಲಾರದಿಂದ ಬಂದಿದ್ದಾರೆ, ಕೋಲಾರ ಬಂಗಾರಪೇಟೆ ಅವರು. ಸೊ ಬನ್ನಿ ಈ ವಿಡಿಯೋನ ನೋಡೋಣ. ಆ ಸ್ನೇಹಿತರೆ, ಇವರು ಊರು ಬಂದ್ಬಿಟ್ಟು ಕೋಲಾರ ಹತ್ರ ಬಂಗಾರಪೇಟೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮಸ್ಕಾರ ಯಜಮಾನ್ರೇ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸರ್ ಮಾಡಿ ಸರ್, ಮಾಡಿ ಸರ್.
ಮಾಡ್ಲಾ? ಮೊಬೈಲ್ ನಂಬರ್ ಇದೆಯಾ?
ಸಪ್ಪಿಲ್ಲ ಸಪ್ಪ ಅವ್ರ ನಂಬರು ಯಾವುದೂ ಇಲ್ಲ, ಮಕ್ಕಳದ್ದು ಯಾರ್ದೂ ಇಲ್ಲ ಸರ್.
ಹಾ, ಕರ್ಕೊಳ್ತಾರ? ಕರ್ಕೊಳ್
ಬೇಕಾದರೆ ನನ್ನ ಅಣ್ಣ ಅಣ್ಣನ ಮಕ್ಕಳಿದ್ದಾರೆ ಸರ್.
ಅಲ್ಲ, ಮಕ್ಳಿಗೆ ಫೋನ್ ಮಾಡಿದ್ರೆ ಕರ್ಕೊಂತಾರ?
ಸಮ್ ಇಲ್ಲ ಸರ್, ಒಬ್ಬರು ಕರ್ಕೊ ನಿಮ್ಮ ಮಾತಿಗೆ ರಿಜೆಕ್ಟ್ ಮಾಡ್ತಾರೆ.
ಏನಕ್ಕೆ ಕರ್ಕೊಳಲ್ಲ?
ಎಲ್ಲ ಇದೆ ಸರ್, ಅವರವರು ಬೆಳೀತಾ ಇದ್ದಾರೆ. ಇವನಿಗೆ ಯಾಕೆ ಖರ್ಚು ಮಾಡಬಾರ್ದು? ಎಲ್ಲೋ ಸಾಯೋಕಾಲ ಸಾಯಲಿ, ಹೆಂಗೋ.
ಅಲ್ಲ, ಮಕ್ಕಳು ಏನಕ್ಕೆ ಕರ್ಕೊಳ್ಳಲ್ಲ, ಕಾರಣ ಏನು? ಊಟ ಮಾಡಿದ್ರ ಊಟ
ಸರ್, ನಾನು ಇವಾಗ ಇಪ್ಪತ್ತು ದಿನದಿಂದ ಬರೀ ನೀರೇ ಕುಡಿತಾ ಇದ್ದೀನಿ.
ಏನ್ ಸತ್ತ ಇಪ್ಪತ್ತು ದಿನದಿಂದ ಬರೀ ನೀರೇ ಕುಡಿತಿದ್ರಾ?
ಹೌದು ಸರ್, ಏನು ಇಳಿತಾ ಇಲ್ಲ.
ಯಾಕೆ? ಹಾ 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 ಹಾ
ಹ್ಞೂ ಹ್ಞೂ
ಮಕ್ಳಿಗೆ ಫೋನ್ ಮಾಡಿ ಕಳಿಸ್ಕೊಡ್ಲಾ?
ಸರ್
ನಿಮ್ ಮಕ್ಳಿಗೆ ಊರಿಗೆ ಕಳಿಸ್ಕೊಡ್ಲಾ ನಿಮ್ಮನ್ನ?
ಸರ್ ಅವರು ಕರ್ಕೊಂಡ್ರೆ ನಿಮ್ಮ ಆಶೀರ್ವಾದ. ಅವ್ರು ಕ ಹೌದು ಸರ್, ಕರ್ಕೊಳ್ಳೋ ಸರ್.
ಕರ್ಕೊಳ್ಳಲ್ಲ. ಯಾಕೆ ಕರ್ಕೊಳ್ಳಲ್ಲ?
ನೋಡಿ, ಇವಾಗ ಫೋನ್ ಮಾಡಿದ್ರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಕಿಚ್ಚಾಟ ಕಚ್ಚಾಟ.
ಹ್ಮ್ ಏನಕ್ಕೆ ಇವಾಗ ಕಿತ್ತಾಟ?
ನೀವು ಇದಕ್ಕೆ ನಾನು ಯಾಕೋ ಸಾಕ್ಬೇಕು ಇನ್ನೇನ?
ಹಾ
ಹ್ಞೂ, ನೀನು ಯಾಕೋ ನನ್ನ ಮನೆಯಲ್ಲಿ ಬೆಳಿಬೇಕು, ಈ ಥರ ಬಿಟ್ಬಿಟ್ರು ಸರ್ ಎಲ್ಲ.
ಹಾ ಓ, ನಾನ್ ನಾನ್ ಯಾಕೆ ಸಾಕ್ಬೇಕು, ನೀನ್ ಯಾಕೆ ಸಾಕ್ಬೇಕು ಅಂತ ಕಿತ್ತಾಡ್ತಾರಾ?
ಹ್ಞೂ, ಬಿಟ್ಬಿಟ್ರು. ನಾನು ಮಾರ್ಕೆಟ್ನಲ್ಲಿ ಅಂಡರ್ಗ್ರೌಂಡ್ನಲ್ಲಿ ಬೈಪಾಸ್ನಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲೇ ಮೂವತ್ತೈದು ವರ್ಷ ಕಳೆದ್ಬಿಟ್ಟೆ ಸರ್. ಆಮೇಲೆ ಇವಾಗ ಇವಾಗ ನನಗೆ ಮೈ ಚೆನ್ನಾಗಿದ್ದೀರಾ, ಹೋಗಿ ಹಾಸ್ಪಿಟ್ಲ್ ಹತ್ರ ಬಿದ್ಕೊತಾ ಇದ್ದೆ. ಇವರು ಇದು ಮಣಿಪಾಲ್ನಲ್ಲಿ ಇವರಾಗಿ ಇದ್ದಾರೆ.
ಹ್ಮ್ ಹ್ಮ್
ಅವರು ಬರೋರು ಹೋಗೋರು, ಮಾತಾಡ್ಸೋರು, ಕಾಫಿ ಕೊಡಿಸೋರು.
ಹ್ಮ್ ಹಾ ಇರ್ತೀರಾ?
ಇವಾಗ
ಇದು ಆಶ್ರಮ, ಹೊರಗಡೆ ಬಿಡಲ್ಲ.
ಪರವಾಗಿಲ್ಲ ಸರ್, ನೀವು ನನಗೆ ಆಶ್ರಮ ಕೊಟ್ಟು ನಾನು ಒಳ್ಳೆಯವನು ಮಾಡಿದ್ರೆ ನಿಮ್ಮ ಕಾಲು ಪಾದಗಳು ಮುಟ್ಕೊಂಡು ಸಾಯೋ ಕಾಲ ಕಾಲ.
ನಮ್ಮ ಪಾದಗಳು ಯಾಕೆ ಮುಡ್ತೀರಾ ಸರ್? ನಿಮ್ ಮಕ್ಳಿದಾರಲ್ಲ,
ಸರ್ ಕೇಳು ಸರ್, ಕೇಳು.
ಮಕ್ಳು ಎತ್ತಿರೋನ್ಗೆ ಏನ್ ಹೇಳ್ತೀರಾ?
ನೋಡಿ ಸರ್, ಹದಿನೈದು ಇಪ್ಪತ್ತು ದಿನ ಆಯಿತು, ಇನ್ನು ನೀರಿಲ್ಲ ಏನಿಲ್ಲ, ನೀರಿಲ್ಲ ಏನಿಲ್ಲ, ಎಬ್ಸಕ್ಕಾಗಲಿಲ್ಲ.
ಸ್ನಾನ ಇಲ್ಲ ಏನೂ ಇಲ್ಲ ಅಂತನಾ?
ಪಾಪ ಆ ಹುಡುಗ ಇವಾಗ ಬಂದಿದ್ದಾನೆ, ಅವನೇ ಸರ್ ಎಲ್ಲ ಮಾಡ್ತಾಯಿದ್ದಾನೆ.
ಆಯ್ತು, ಚೆನ್ನಾಗಿದ್ದೀರಾ? ಹಾ ಸರ್, ಆರಾಮ್.
ಚೆನ್ನಾಗಿದೆ ಸರ್.
ಇರ್ಲಿ ಇರ್ಲಿ ಸರ್, ಇರ್ಲಿ. ಬನ್ನಿ ಯಜಮಾನ್ರೆ, ನಮಸ್ಕಾರ. ಯಾವ ಊರು?
ನಮಸ್ಕಾರ.
ಇರ್ಲಿ ಇರ್ಲಿ ತಾತ, ಬನ್ನಿ
ಬಂಗಾರಪೇಟೆ, ಬಂಗಾರಪೇಟೆ ಸರ್, ಎಳಿಸ್ಬೇಕು.
ತಾತ. ಇಳಿಯಕ್ ಆಗುತ್ತಾ ನಿಮ್ಗೆ? ಬನ್ನಿ, ಆಫ್ ಮಾಡಿ ಇವ್ರೆ,
ಹಾಂ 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 ಹಾಂ
ಬನ್ನಿ. ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ.
ಹಾಂ ಹಾಂ ಅಯ್ಯಮ್ಮ, ಅಯ್ಯೋ
ಓ ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಅಯ್ಯೋ.
ಹ್ಮ್ ಬನ್ನಿ.
ಹ್ಞೂ ಹಾಂ
ಕಾಲ್.
ಹಾಂ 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 ಹೌದು ಸರ್.
ಹ್ಮ್ ಹಾಸ್ಪಿಟ್ಲಲ್ಲಿ ಇದ್ರಾ? ಸ್ಟಿಚಸ್ ಎಲ್ಲ ಹಂಗೆ ಇದೆ,
ಅಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ ಸರ್.
ನಿಂತ್ಕೊಳಕ್ಕಾಗಲ್ವಾ? ಬನ್ನಿ, ನಾನು ಹಿಡ್ಕೊಂತೀನಿ, ಬನ್ನಿ.
ಹೌದು, ಅದು ಆ ಹುಡುಗ.
ಎಷ್ಟು ಬನ್ನಿ ಸರ್, ಈ ಕಡೆ ಒಂಚೂರು.
ಹಾಂ ಹ್ಞೂ ಹ್ಞೂ
ಹ್ಮ್
ನನ್ನ ಭುಜ ಮೇಲೆ ಕೈ ಹಾಕೋ, ಭುಜ ಮೇಲೆ, ನನ್ನ ಭುಜ ಮೇಲೆ ಹಾಕೋ.
ಹ್ಮ್ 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 ಬಿಡಿ, ಚಪ್ಪಲಿ ಬಿಡಿ, ದೇವರಿದ್ದಾರೆ.
ಹಾಂ ಬಾ
ಹಾಂ ಸರ್ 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 ಆಗಲ್ಲ ಸರ್.
ಬಿಡಿ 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 ಬಿಡಿ, ಕಾಲ್ ತೆಗೀರಿ. ಹಾ ಹಾ ಬನ್ನಿ ಬನ್ನಿ.
ಬನ್ನಿ, ನಿಧಾನಕ್ಕೆ ಬನ್ನಿ.
ಹ್ಞೂ ಹಾಂ ತಂದೆ ನಮ್ಮಪ್ಪ.
ಊಟ ಮಾಡಿಲ್ವಾ ತಾತ?
ಹಾಂ ಹಾಂ ಹ್ಞೂ ಹಾಂ ಓ
ಚೇರಾಕಪ್ಪ,
ಏನಾಗಲ್ಲ, ನಿಧಾನ ನಿಧಾನ ನಿಧಾನ.
ಇನ್ನೊಂದು ಚೇರ್ ಕೊಡಪ್ಪ.
ಹಾಂ ಹಾಂ
ಓ ಓಕೆ.
ಅಣ್ಣ ಕೂತ್ಕೊಳ್ರಿ. ಏ ತಾತ, ಬೇಡ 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 ತಾತ, ಬೇಡ ತಾತ. ಯಾವ ಊರು ನಿಮ್ದು?
ನಮ್ಮದು ನಾನು ಜನ್ಮ ಕೊಟ್ಟ ಊರು ಬಂದು.
ಮಾತಾಡಕ್ಕಾಗಲ್ಲ ಸರ್. ಯಾವ ಊರವ್ರು ಇವರು?
Sir Bangarpet sir, Bangarpet sir.
ಜೋರಾಗಿ ಮಾತಾಡ್ತೀರಾ? ಹಾ ಓಕೆ, ಮತ್ತೆ ಹಿಡ್ಕೊಂಡು ಮಾತಾಡಿ.
ಹ್ಞೂ
ಸರ್ ಬಂಗಾರಪೇಟೆ ಇವ್ರದ್ದು.
ಹಾ
ನನಗೆ ಸಿಕ್ಕಿದ್ದು ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ, ಪಾಪ ಅಲ್ಲಿ ಅನಾಥರಾಗಿ ಬಿದ್ದಿದ್ರು.
ಹಾ ಹಾ ಹಾ
ಸೊ ಅದಕ್ಕೆ ನಾನು ಬಂದು ಅಲ್ಲಿ ಕೇಳಿದೆ ಸೆಕ್ಯೂರಿಟಿನ, ಸರ್ ಯಾರು ತಾತ ಅಂತ.
ಹಾ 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 ಹಾ
ಸೊ ಅವಾಗ ಕೇಳಿದಾಗ ಸುಮಾರು ತ್ರೀ ಮಂತ್ಸಿಂದ ಅವ್ರು ಇದ್ದಾರೆ. ಸೊ ಅವರು ಸುಮಾರು ಮಕ್ಳು ಇದಾರಂತೆ, ಬಟ್ ಯಾರೂ ನೋಡ್ತಾ ಇಲ್ಲ ಅಂತ ಹೇಳಿದಾಗ ನಾನು ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟೆ.
ಹಾ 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 ಹಾ
ಆ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಾಗ ಅಲ್ಲಿ ಬಂದು ಇದಕ್ಕೆ ಹೋಗಿ ಆರ್ ಟಿ ನಗರ್ಗೆ ಹೋಗಿ ಅವ್ರ ಅಡ್ರೆಸ್ ಇದೆ ಆಧಾರ್ ಕಾರ್ಡ್ದು.
ಹಾ ಹಾ
ಸೊ ಅವ್ರನ್ನ ಕರ್ಕೊಂಡೋಗಿ ಒಂದು ಆಶ್ರಮದಲ್ಲಿ ಸೇರಿಸಿ ಅಂತ ಹೇಳಿದಾಗ ನಿಮ್ಮ ಹೆಸರು ಬಂತು.
ಹಾ ಹಾ
ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಕರ್ಕೊಂಡ್ಬಂದಿದ್ದೀನಿ ಸರ್. ಬಟ್ ಇವ್ರಿಗೆ ನನಗೆ ಬಟ್ I
ಕಷ್ಟ ಆಗ್ಲಿಲ್ಲ ಸರ್?
ಹಾಂ ಹಾಂ
ಥಿಂಕ್ ಸೊ ನಮ್ಮ ಫಾದರ್ ಹಂಗಿದ್ದಾರೆ.
ಹಾ ಹಾ
ಸೊ ಆ ರೀತಿಯ ಒಂದು ಹೆಲ್ಪ್ ಜನಗಳ ಒಂದು ಇದ್ರ ಇದರಿಂದ ನಾನು
ಹಾಂ
ಹೆಲ್ಪ್ ಮಾಡ್ತಾ ಇದ್ದೀರಾ.
ಅಷ್ಟೇ ಸರ್.
ಹಾ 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 ಕಷ್ಟ ಆಗ್ಲಿಲ್ವ ಈಗ ಕರ್ಕೊಂಬರಕ್ಕೆಲ್ಲ?
ಸರ್ ತುಂಬ ಕಷ್ಟ ಆಯ್ತು ಸರ್,
ಸರ್
ಹಾ ಈಸಿ ಅಂತಾರೆ ಸಮಾಜ ಸೇವೆ.
ತುಂಬ ತುಂಬ ಕಷ್ಟ ಆಯ್ತು ಸರ್. ಹಾಂ, ತುಂಬ ಕಷ್ಟ ಸರ್, ನಿಜವಾಗ್ಲೂ ತುಂಬ ತುಂಬ ಕಷ್ಟ
ಸಮ ಹಾ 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 ಏನೇನ್ ಕಷ್ಟನ ಫೇಸ್ ಮಾಡಿದ್ರಿ ತಾವು?
ಸರ್. ನಾನು ಸ್ಟೇಷನ್ ಓಡಾಡಿದೆ, ಇವ್ರ ಹತ್ರ ಬೈಸ್ಕೊಂಡೆ, ಒಡೆಯಕ್ಕೂ ಬಂದರು.
ಹಾ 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 ಹಾ
ಪ್ಲಸ್ ಅಲ್ಲಿರೋ ಜನಗಳ ಹತ್ರ ಪಾಪ ಇಂಥ ಜನಗಳು ಎಂತೋ ಎಷ್ಟೋ ಜನ ಇದ್ದಾರೆ, ಎಲ್ಲ ಫೇಸ್ ಮಾಡ್ಕೊಂಡು ಆಯಿತು ಏನಾದರೂ ಆಗಲಿ ನೋಡೋಣ ಅಂತ ನಾನು ಇವ್ರು ನಂದು ಇದು ಮಾಡ್ಕೊಂಡು ಒಡೆಯೋಕೆ ಬಂದರು ಆ್ಯಕ್ಚುಲಿ.
ಹಾ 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 ಹಾ
ಸೊ ಇರಲಿ ಪಾಪ, ಅದೇ ರೀತಿ ವಯಸ್ಸು ಕೋಪ ಇರ್ತದೆ. So good.
ಹಾ ತಾತ ಯಾಕೆ ಹೊಡಿಯಕ್ ಹೋದ್ರಂತಲ್ಲ?
ಸರ್, ನನಗೆ ಹದಿನೈದು ಇಪ್ಪತ್ತೈದರಿಂದ
ಹದಿನೈದು ಇಪ್ಪತ್ತು ದಿವಸದಿಂದ ಊಟ ಮಾಡಿಲ್ಲ,
ಊಟ ಇಲ್ಲ, ಒಳಗೆ ಬರೀ ನೀರು
ಹೊರಗಡೆ ನೀರ್ ಮಾತ್ರ ಇದೆ.
ನೀರು
But A to Z treatment ಎಲ್ಲ ಕೊಡ್ಸಿದ್ದೀನಿ ಸರ್.
ನೀವೇ ಕೊಡ್ಸಿದ್ದೀರಾ?
ಏ ಸರ್, ಎ ಟು ಝೆಡ್ ನಾನು ಕೊಡ್ಸಿದ್ದೀನಿ ಸರ್. ಬಟ್ ಊಟ ಎಷ್ಟು ಗಲಾಟೆ ಮಾಡಿದ್ರು ಊಟ ಮಾಡಲ್ಲ ಸರ್.
ನೀರು ನೀರು
ಹಾ
ಐಸ್ ಕ್ರೀಮ್ ತಿಂತಾರೆ, ಎಳ್ನೀರು ನೀರು ಕುಡಿತಾರೆ,
ಹಾಂ
ಹಾ
ಮತ್ತೆ ಜ್ಯೂಸ್ ಸಮೇತ ಕುಡಿಯಲ್ಲ ಸರ್.
ಹಾಂ ಹಾಂ ಅದೇ ಇದೆ ಸರ್.
ಹಾ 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 ತಾತ ಇವಾಗ ಅವ್ರು ನಿಮ್ಗೆ ಅಷ್ಟೆಲ್ಲ ಹೆಲ್ಪ್ ಮಾಡೋರೆ, ಸಂಬಂಧಿಕರಲ್ಲ, ಏನ್ ಹೇಳ್ತೀರಾ ಅವ್ರಿಗೆ?
ಹೌದು ಸರ್. ಸರ್, ನಾನು ನಾ ಹೇಳೋದು ಒಂದು ಸರ್,
ಅವ್ರಿಗೆ ಮಾತಾಡಿ, ಅವ್ರ ಹತ್ರನೇ ಮಾತಾಡಿ.
ಇಲ್ಲ ಅಪ್ಪಾಜಿ, ಕರೆಕ್ಟ್ ಆಗಿರೋ ಸರ್ ಇದಾರೆ, ಅರ್ಥ ಆಯ್ತಾ?
ನನಗೆ ಉಪಕಾರ ಮಾಡೋರಿಗೆ ಅಪಕಾರ ಮಾಡಿ
ಉಪಕಾರ ಮಾಡಿದವ್ರಿಗೆ ಅಪಕಾರ ಆಗ್ಬಾರ್ದು.
ಬಟ್ ತುಂಬಾ ರಿಚ್ ಆಗಿ ಬದುಕಿರೋ ಫ್ಯಾಮಿಲಿ ಸರ್ ಇದು,
ದ್ರೋಹ ಬೈಬಾರ್ದು
ಹಾ
ತುಂಬಾ ತುಂಬಾ ರಿಚ್ ಆಗಿ ಬದುಕಿರೋದು, ಅರ್ಥ ಆಯ್ತಾ?
ಸರ್. ನಲವತ್ತೈದು ವರ್ಷ ಎಷ್ಟೋ ಮದುವೆ ಮಾಡಿ ಮಾಡಿದ್ದೀನಿ.
ಹ್ಮ್ ಎಷ್ಟೋ ಮದ್ವೆ ನೀವು ಮಾಡಿದೀರಾ.
ನನ್ನ ಕೈನಲ್ಲಿ ಆದಷ್ಟು ಕೊಟ್ಟಿದ್ದೀನಿ. ನಾನು ಸಾವಿರಲಾಗಿ
ನನ್ ಕಾರ್ ಹತ್ತಬೇಕಾದ್ರು ಒಡೆಕೆ ಬಂದು ನಾನು ಹತ್ತಲ್ಲ ಹತ್ತಲ್ಲ, ನಾನು ಸಾಯ್ಸಕ್ ಬರ್ತೀಯ ನೀನು, ಹತ್ತಲ್ಲ ನಾನು, ಇದ್ದೇ ಆಟ ಇಟ್ಕೊಂಡಿದ್ರು.
ಆ, ಸ್ನೇಹಿತರೆ, ಅವ್ರಿಗೆ ಇವರು ಏನು ಸಂಬಂಧ ಇಲ್ಲ, ಆದ್ರೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ತುಂಬಾ ಹೀನಾಯ ಪರಿಸ್ಥಿತಿಲಿ ಇದ್ರಂತೆ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಆ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಇವರಿಗೆ ಬಂಗಾರಪೇಟೆಯಲ್ಲಿ ಇಬ್ರು ಹೆಣ್ಮಕ್ಳು, ಒಬ್ರು ಗಂಡು ಮಗ ಇದಾರಂತೆ. ಅವ್ರು ಇವ್ರನ್ನ ಯಾವ ಕಾರಣಕ್ಕೆ ಮನೆಗೆ ಸೇರಿಸ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಬರೋಬ್ಬರಿ ಇಪ್ಪತ್ತು ದಿನಗಳಾಯ್ತು ನಾನು ಊಟ ಮಾಡಿ ನೀರ್ ಕುಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಆ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ಸಪೋಸ್ ಏನಾದ್ರೂ ಈ ವಿಡಿಯೋನ ಅವ್ರ ಮಕ್ಳೇನಾದ್ರೂ ನೋಡಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ, ಯಾಕಂದ್ರೆ ಕೊನೆ ಗಳಿಗೆಲ್ಲಿ ಇದಾರೆ ಅವರು. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈಗ್ಲೂ ಆಗ್ಲೂ ಅನ್ನೋ ಒಂದು ಸಿಚುವೇಶನ್ ತಲುಪ್ಬಿಟ್ಟಿದ್ದಾರೆ.
ಆ ಆ ಪರಿಸ್ಥಿತಿ ಬಂದ್ಬಿಡ್ತು, ಎಳ್ಕೊಂಡು ಹೋಗ್ಬಿಡ್ತು.
ಆ ಹ್ಮ್
ಹಾಂ
ಏನ್ ಹೇಳ್ತೀರಾ ನಿಮ್ ಮಕ್ಳು ನೋಡಿದ್ರೆ?
ಸರ್,
ನಿಮ್ ಮಕ್ಳೇನಾದ್ರೂ ಈ ವಿಡಿಯೋ ನೋಡಿದ್ರೆ ಏನ್ ಹೇಳ್ತೀರಾ?
ನನಗೇನು ಮಾಡದಿದ್ರೇನು ಹೊರ ಸಮಾಜಕ್ಕೆ ಬೇಕಾದಷ್ಟು ಮಾಡಿ ನಿಮ್ಮ ಹೆಸರನ್ನು ನೀವು ದುಡ್ಕೊಳ್ಳಿ, ಗಳಿಸಿ, ಬೆಳೆಸಿ. ನನಗೇನು ಕೊಡೋದು ಬೇಡ. ಇನ್ನು ಎಷ್ಟು ದಿನ ಇರ್ತೀನಿ? ಎರಡು ದಿನ ಮೂರು ದಿನ ಹಂಗಿರ್ತೀನಿ, ಕಾಲ ಕಳ್ಕೊಂಡು.
ಹಾಂ
ಮಕ್ಕಳ ಮನೆಗೆ ಕಳ್ಸಿದ್ರೆ ಹೋಗ್ತೀರಾ?
ಸರ್, ಕರ್ಕೊಳ್ಳೋ
ಕರ್ಕೊಳಲ್ವಾ? ಯಾಕೆ ಯಾಕೆ ಕರ್ಕೊಳಲ್ಲ ಯಜಮಾನ್ರೆ?
ಸರ್. ನಾನು ಆರಂಭದಲ್ಲೇ
ಆ, ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೋಲಾರ ಮೂಲದ ಬಂಗಾರಪೇಟೆಯವರು ಅಂತಿವ್ರು.
ಹ್ಞೂ
ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ನಮಗೆ ಸಂಪರ್ಕ ಮಾಡಿ.
ಹ್ಞೂ
ಆಮೇಲೆ ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ನಮಗೆ ತಿಳಿಸಿ. ಇವ್ರ ಮಕ್ಳೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ನೀವು ಒಳ್ಳೆಯವರ ಕೆಟ್ಟವರ ಜಡ್ಜ್ ಮಾಡೋದಕ್ಕೆ ನಾನು ಗೊತ್ತಿಲ್ಲ ನನಗೆ, ದಯವಿಟ್ಟು ಬಂದು ಕರ್ಕೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಸರ್, ಆಶ್ರಮ ಬಗ್ಗೆ ನಿಜವಾಗ್ಲೂ ಈ ರೀತಿ ಮಾಡಿ ಜನಸೇವೆ ಮಾಡ್ತಾ ಇರ್ಬೇಕಂದ್ರೆ ಅಷ್ಟು ಈ ಕೆಲಸ ಅಂತಲ್ಲ, ತುಂಬಾ ಕಷ್ಟಕರ ಕೆಲಸ, ತುಂಬಾ ಕಷ್ಟಕರ ಕೆಲಸ.
ಹಾ,
ಬಟ್ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಪ್ಲಸ್ ನಮ್ಮ ಇವ್ರು ದೊಡ್ಡವರಿಗೆ, ಯಾಕಂದ್ರೆ ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ, ಪ್ಲಸ್ ನಮ್ಮ ಮಕ್ಕಳಂಗೆ ನೀವು ಎಲ್ಲ ಪಾಪ ಎಲ್ಲನೂ ಇದು ಮಾಡಿಕೊಂಡು ನೀವು ಮಾಡ್ತಾ ಇದ್ದೀರ ಅಂದ್ರೆ ನಿಮ್ಮ ಚಿನ್ನಋಣಿ ಆಗಿರ್ತೀವಿ ಸರ್ ನಾವು, ನಿಮ್ಮ ಚಿನ್ನಋಣಿ ಆಗಿರ್ತೀನಿ.
thank you thank you. Suppose ನಾನೇನೋ ಇವಾಗ ಅಡ್ಮಿಷನ್ ಕೊಡ್ತಾ ಇದ್ದೀನಿ ಸರ್, ಇವ್ರ ಕಂಡೀಷನ್ನ ನೀವೇ ನೋಡಿದ್ದೀರಾ, ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ನೀವು ಸ್ಪಂದಿಸ್ಬೇಕು ನನಗೆ.
Okay sir, yes definitely sir. ನಾ ಖಂಡಿತ ಸರ್, ನಾನು ಖಂಡಿತ ಇರ್ತೀನಿ
ಸರ್,
ಹಾ,
ಸರ್, ನಾನು ಯಾವಾಗಲೂ ಇರ್ತೀನಿ ಸರ್.
ನಾನು ಇದುವರೆಗೂ ಹೆತ್ತ ತಾಯಿಗೆ ಒಳ್ಳೆಯದೇ ಮಾಡಿದ್ದೀನಿ, ಮೋಸ ದ್ರೋಹ ಹೌದು
ಹ್ಮ್
ಬಟ್ ಇವ್ರಿಗೆ ಸುಳ್ಳು ಹೇಳಕ್ಕೆ ಬರೋಲ್ಲ ಸರ್, ಕೋಪ ಜಾಸ್ತಿ, ಕೋಪ ಬಿಟ್ಟರೆ ಇನ್ನೇನು ಮಾತಾಡಲ್ಲ ಸರ್, ಒಳ್ಳೇದೇ ಇದು ಮಾಡ್ತಾ ಇರ್ತಾರೆ. ಪ್ಲಸ್ ಯಾಕಂದ್ರೆ ಪಾಪ ನಾನು ಅಲ್ಲಿ ನೋಡ್ತಾ ಇದ್ದೆ, ಅವ್ರು ಒಬ್ಬರ ಹತ್ರ ಕೆಟ್ಟದಾಗ ಒಂದು ಮಾತು ಬರಲ್ಲ ಸರ್ ಅವರು ಇದರಲ್ಲಿ.
ಎಷ್ಟು ದಿನ ಇದ್ರು ಹಾಸ್ಪಿಟ್ಲಲ್ಲಿ?
ಸರ್ ಅಂದರೆ ನಾನು ಸಂಡೇ ಸರ್ ಹೋಗಿದ್ದಿದ್ದು, ಸಂಡೇ ಎಮರ್ಜೆನ್ಸಿ ಕರ್ಕೊಂಡೋದೆ.
ಸರ್? ಹೌದು,
ಅಲ್ಲಿರೋ ತುಂಬ ಜನ ಅಂದರೆ ಸಿಸ್ಟರ್ಲು ಆ್ಯಂಡ್ ಡಾಕ್ಟ್ರಲ್ಲೂ ತುಂಬ ಸ್ಪಂದನೆ ಮಾಡಿದ್ರು.
ಅಲ್ಲಿ ಹಾಸ್ಪಿಟ್ಲ್ ವರಂಡಾನಲ್ಲಿ ಆ ಫುಲ್ಲು.
ಎರಡು ಗಂಟೆಗೆ ಹೋದೆ ಸರ್, ನೈಟ್ ಎಂಟು ಗಂಟೆವರೆಗೂ ಇದ್ದೆ ಸರ್.
ಸರಿ ಸರ್, ಆಯಿತು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಈ ವ್ಯಕ್ತಿ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ಆದಷ್ಟು ತಿಳಿಸ್ಕೊಡಿ. ಕೋಲಾರದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಇಲ್ಲಿ ಆಶ್ರಮದಲ್ಲಿ ಜಾಗ ಇಲ್ಲ ಅಂತ ಪಾಪ ಸರು, ಸೀಟ್ ಇಲ್ಲ ಅಂತ ಒಂದು ಇದು ಮಾಡಿದಾಗ ಪಾಪ ಇವ್ರ ಪೊಸಿಷನ್ ನೋಡಿ ಯೋಗೇಶ್ವರ್ ಸರು ತುಂಬ ತುಂಬ ಸಹಕಾರ ಮಾಡಿ ಇಲ್ಲಿ ನಮ್ಮ ಮೋಹನ್ ರೆಡ್ಡಿ ಸರ್ಗೆ ಒಂದು ಸೀಟ್ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಸ್ವಾಮಿಗೆ ಪ್ಲಸ್ ನಮ್ಮ ಯೋಗೇಶ್ವರ್ಗೆ ತುಂಬ ತುಂಬ ಧನ್ಯವಾದಗಳು.